ಬಂದು Vasundhara Traders, dealers in solar cameras and solar lights. ನಮ್ಮ ಹತ್ರ ಎಲ್ಲ solar lights, solar cameras available ಇರುತ್ತೆ. ಇದು ನಮ್ಮದು G S T number, I E C code. ನಮ್ಮ ನಂಬರ್ ಬಂದು nine double four eight zero seven zero seven three zero. ಇನ್ನೊಂದು ನಂಬರ್ ಬಂದು nine zero one nine zero nine one one three nine. So ನಮ್ಮ ಹತ್ರ ಬಂದು ಸ್ಟಾರ್ಟಿಂಗ್ ಬಂದು ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಇದು ಬೇಸಿಕ್. ಇದು ಬಂದ್ಬಿಟ್ಟು ಸ್ಮಾಲ್ ಏರಿಯಾ ಕವರ್ ಮಾಡೋದು. ಅಂದರೆ ಈಗ ಸಣ್ಣ ರೈತರು ಇರ್ತಾರೆ, ಒಂದು ಶೆಡ್ ಹಾಕ್ಕೊಂಡಿರ್ತಾರೆ, ಅವರಿಗೆ ಕಡಿಮೆ ಕಾಸ್ಟಲ್ಲಿ ಬೇಕಂದರೆ ಇದು ಕೊಡ್ತೀವಿ ಸೆವೆನ್ ತೌಸಂಡ್ ಒಳಗಡೆ. ಇಲ್ಲ ನನಗೆ ಸ್ವಲ್ಪ single lens three mega pixel.
ಸಿಂಗಲ್ ಲೆನ್ಸ್ ಸರ್ ಅದು? ಹಾಂ
So ಇದು ಸ್ವಲ್ಪ ನೆಕ್ಸ್ಟ್ ಹೈಯರ್ ಸೈಡ್ ಬೇಕಂದರೆ ನೈನ್ ತೌಸಂಡ್ ಇದು.
ಹಾಂ ಸರ್.
ಇದು thirty to fifty meters range ಇರುತ್ತೆ. ಬ್ಯಾಟ್ರಿ ಹೆವಿ ಇರುತ್ತೆ, ಪ್ಯಾನಲ್ ಹೆವಿ ಇರುತ್ತೆ. ನಿಮಗೆ ಫೋರ್ಟೀನ್ ಡೇಸ್ ಟು ತರ್ಟಿ ಡೇಸ್ವರೆಗೆ ರೆಕಾರ್ಡಿಂಗ್ ಸಿಗುತ್ತೆ ಇದರಲ್ಲಿ. ಡೈರೆಕ್ಟ್ ಕ್ಲೌಡಿಂದನೂ ಬೇಕಂದರೆ ಆಪ್ಷನಲ್ ತೊಗೋಬೋದು, ಇಲ್ಲಾಂದರೆ ಇಲ್ಲ. ಸೊ ಇದು ಮಿಡಿಲ್ ರೇಂಜ್ ಇದು. ಇದು ಬಂದ್ಬಿಟ್ಟು dual camera. Dual camera ಅಂದರೆ ಈ ಥರ ಡಬಲ್ ಆಗಿ ಬರುತ್ತೆ.
ಓಕೆ
ಸೊ ಸೋಲಾರಿಂದ ಇದು ದೊಡ್ಡ ಪ್ಯಾನಲ್ ಹಾಕಿ ನಾವು ಜಸ್ಟ್ ಡೆಮೋ ಪರ್ಪಸ್ ತೋರಿಸಿದ್ವಿ. ಸೇಮ್ ಇದರಲ್ಲಿ ಇದು ಒಂದು ಫಿಕ್ಸ್ಡ್ ಲೆನ್ಸ್ ಇರುತ್ತೆ. ಇದು ಬೇಕಾದ್ರೆ ಮ್ಯಾನ್ಯುವಲ್ ಬೇಕಾ ಮ್ಯಾನ್ಯುವಲ್ ಮಾಡ್ಕೋಬೋದು. ಇನ್ನೂ ಚೂರು ಜಾಗ ನಾನು ಲೆಫ್ಟ್ ಬೇಕಂದ್ರೆ ಲೆಫ್ಟ್ ತಿರ್ಸ್ಕೋಬೋದು. ಸೊ ಇದು ಆಟೋ ರೊಟೇಟಲ್ಲಿ ಇರುತ್ತೆ.
ಸರ್, ಇದು ನಾವು ಯಾವ ಕಡೆ ಬೇಕು ಅದನ್ನ ಫೋಕಸ್ ಮಾಡಿದ್ರೆ ಅದನ್ನೇ ಫೋಕಸ್ ಮಾಡ್ತಾ ಇರುತ್ತೆ. ಒಂದು ಕ್ಯಾಮ್ರಾ ಒಂದು ಕ್ಯಾಮ್ರಾ ಆಟೋ ರೊಟೇಟ್ ಆದ್ರೆ ನಾವು ಮೊಬೈಲಲ್ಲಿ ಆಪರೇಟ್ ಮಾಡ್ಬೋದು.
ಹೌದು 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 ಇದು ವೈಡ್ ಆ್ಯಂಗ್ ವೈಡ್ ವೈಡ್ ಆ್ಯಂಗಲಲ್ಲಿ ಎರಡೂ ಮೊಬೈಲ್ಗೆ ಆಗುತ್ತೆ. ಇದರಲ್ಲಿ ನಾವು ಏನು ಮಾಡ್ತೀವಿ, ಒಂದು ಸಿಮ್ ಹಾಕ್ತೀವಿ, ಒಂದು ಫೈವ್ ಜಿ ಸಿಮ್ ಹಾಕಿ ಒಂದು ಮೆಮೊರಿ ಕಾರ್ಡ್ ಹಾಕ್ತೀವಿ.
ಓಕೆ
ಸೊ ಮೆಮೊರಿ ಕಾರ್ಡ್ ಹಾಕಿ ಇದು ಕರೆಕ್ಟಾಗಿ ಲಾಕ್ ಮಾಡಿಬಿಟ್ರೆ ನೀರು ಗೀರು ಎಂಟ್ರಿ ಆಗ್ಲಾರ್ದಂಗೆ ಲಾಕ್ ಮಾಡಿಬಿಟ್ಟು ಆನ್ ಮಾಡಿದ ತಕ್ಷಣ ಇಲ್ಲಿ ನಾವು ಪಿನ್ ತೆಗೆದು ಇಲ್ಲಿ ಆನ್ ಆಫ್ ಮಾಡ್ತೀವಿ. ಇಲ್ಲಿ ಇಲ್ಲಿ ಕೆಳಗಡೆ ಜಸ್ಟ್ ಇದು ಪಿನ್ ಇನ್ಸರ್ಟ್ ಮಾಡಿ ತೆಗೆದು ಇಲ್ಲೊಂದು ಬಟನ್ ಇರುತ್ತೆ.
ಓಕೆ ಸರ್. ಹಾಂ ಸರ್. ಓಕೆ
ಇದು ಆನ್ ಆಫ್ ಮಾಡಿದ ತಕ್ಷಣ ಫೈವ್ ಜಿ ನೆಟ್ವರ್ಕ್ ಸಕ್ಸಸ್ ಅಂತ ಹೇಳುತ್ತೆ. ಇದು ಸಕ್ಸಸ್ ಅಂತಂದರೆ ನಿಮ್ಮ ಸಿಮ್ ಓಕೆ, ಕ್ಯಾಮ್ರಾ ಲೈವ್ ಆಗುತ್ತೆ. ಆಮೇಲೆ ಆ್ಯಪ್ ಡೌನ್ಲೋಡ್ ಮಾಡಿಬಿಟ್ಟು ಆದ ತಕ್ಷಣ ಪೇರಿಂಗ್ ಮಾಡ್ತೀವಿ. ಇಲ್ಲಿ ಒಂದು ಬಾರ್ ಕೋಡ್ ಇರುತ್ತೆ. ಈ ಬಾರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣ ಜೀರೋ ಟು ಹಂಡ್ರೆಡ್ ಸೆಕೆಂಡ್ಸ್ನಲ್ಲಿ ನಿಮಗೆ ಇದು ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದ ತಕ್ಷಣ ಲೈವ್ ಬಂದ್ಬಿಡ್ತತೆ. ಸೊ ರೀಪ್ಲೇ, ರೆಕಾರ್ಡಿಂಗ್ ಎಲ್ಲ. ಸೊ ಒಂದು ಸಲ ಆದಮೇಲೆ ಇದನ್ನು ಆ್ಯಸ್ it is ನಾವು ಇನ್ಸರ್ಟ್ ಮಾಡಿರ್ತೀವಿ. ಸೋಲಾರ್ ಪ್ಯಾನಲ್ದು ಕನೆಕ್ಷನ್ ಮಾಡಿಬಿಟ್ಟು ಇದು ಟೂ ಇಂಚ್ ಬೋರ್ವೆಲ್ ಪೈಪ್ ಇದ್ದರೆ two inch borewell pipe fit ಮಾಡ್ಕೋಬೋದು. ಫೋರ್ ಇಂಚ್ ಇದ್ದು ಫೋರ್ ಇಂಚ್ ಕ್ಲಿಪ್ ಕೊಡ್ತೀವಿ. ಸೊ ಒಂದು ಇನ್ಸ್ಟಾಲ್ ಆದಮೇಲೆ ಮೇಲೆ ಕ್ಯಾಮ್ರಾ ಹೋಗ್ಬಿಡ್ತತೆ. ಒಂದು ವೈಡ್ ಆ್ಯಂಗಲ್ ಕಾಣ್ತಿರ್ತೈತೆ, ಒಂದು ಕೆಳಗಡೆ ಇರ್ತತೆ. ಸೊ ಕರ್ನಾಟಕದಾಗ ಎಲ್ಲೇ ಇದ್ದರೂ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಡೋರ್ ಟು ಡೋರ್ ಡೆಲಿವರಿ ಕೊಡ್ತೀವಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ, ಸರ್ವಿಸ್ ಸಪೋರ್ಟ್ ಇರುತ್ತೆ. ಏನೇ ಪ್ರಾಬ್ಲಮ್ ಇದ್ದರೆ ನಮ್ಗೆ ಕಾಲ್ ಮಾಡಿದರೆ ನಾವು ಅಟೆಂಡ್ ಮಾಡ್ತೀವಿ. ನಮ್ಮ ನಂಬರ್ಸ್ ಎಲ್ಲ ಇದ್ರ ಮೇಲೆ ಡಿಸ್ಪ್ಲೇ ಮಾಡಿದ್ದೀವಿ.
ಸರ್, ಇದು ಎಕ್ಸಸ್ ಇದೆಯಲ್ಲ ವೈರು, ಇದು ಎಷ್ಟು ಮೀಟರ್ ಗಂಟ ಎಕ್ಸಸ್ ಬರುತ್ತೆ?
ಹೌದು, ಇದು ಸಪೋಸ್ ಈಗ ನಿಮ್ಮದೊಂದು ಯಾವುದೋ ಒಂದು ಗೋಟ್ ಫಾರ್ಮಿಂಗ್ ಶೆಡ್ ಮಾಡಿರ್ತೀರಿ.
ಕ್ಯಾಮ್ರಾ ನೆರಳಲ್ಲಿ ಇದನ್ನ ಬಿಸಿಲಲ್ಲಿ ಫಿಟ್ ಮಾಡ್ಬೋದು,
ಹಾಂ, ಇದು ಬಿಸಿಲಲ್ಲಿ ಮೇಲೆ ಹಾಕ್ಕೊಂಡು ಈ ಕ್ಯಾಮ್ರಾನ ಒಳಗಡೆ ಹಾಕ್ಕೋಬೋದು.
ಒಳಗಡೆ ಹಾಕೊಬೋದು.
ಅದಕ್ಕೋಸ್ಕರ ಕಂಪ್ನಿಯವ್ರು ಒಂದು ಏಯ್ಟ್ ಮೀಟರ್ಸ್ ವೈರ್ ಕೊಟ್ಟಿರ್ತಾರೆ. ಬೇಡ ಅಂದರೆ ತೆಗೆದು ನಾವು ಮೇಲೆ ಪ್ಯಾನಲ್ ಹಾಕ್ಕೊಂಡು ಕ್ಯಾಮ್ರಾ ಒಳಗೆ ಹಾಕೋಬೋದು. ಇಲ್ಲಪ್ಪ ಅಂದರೆ ಡೈರೆಕ್ಟಾಗಿ ಪೋಲ್ ಮೇಲೆ ಫಿಟ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಇರುತ್ತೆ ಅದು.
Thank you sir. Thank you.
okay.